ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಿವ್ಯೂ ರೂಮ್ ರಾಜ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ದಯವಿಟ್ಟು ಎಲ್ಲರೂ ನೀವೆಲ್ಲ ಹೇಗಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ವಿಡಿಯೋ ಮಾಡಿ ಆಲ್ಮೋಸ್ಟ್ 10 days, 10 or 12 days ಆಗೋಯ್ತು. ಯಾಕಂತಂದರೆ ಒಳ್ಳೆ ಕಂಟೆಂಟ್ ಸಿಗಲಿಲ್ಲ ಸ್ನೇಹಿತರೆ. ಹಾಗಾಗಿ ನಾನು ವಿಡಿಯೋಗಳು ಮಾಡಲಿಲ್ಲ. ಯಾವುದಂದ್ರೆ ಅದು ಸುಮ್ಮನೆ ಏನೋ ಅಪ್ಲೋಡ್ ಮಾಡಬೇಡ, ನೋಡ್ಬಿಡ್ತಾರೆ ಅನ್ನೋ ಮೈಂಡ್ಸೆಟ್ ನಂದಲ್ಲ. ಒಳ್ಳೆ ವಿಷಯಗಳ ಬಗ್ಗೆ ಮಾತಾಡೋಣ, ಒಳ್ಳೆ ರೀತಿಯಲ್ಲಿ ಮಾತಾಡೋಣ, ಇನ್ಫಾರ್ಮೇಷನ್ ತಿಳ್ಕೊಂಡು ಮಾತಾಡೋಣ ಅನ್ನೋದೇ ನನ್ನ ಒಂದು ಒಪಿನಿಯನ್. ಹಾಗೆ ಡಿಲೇ ಆಗಿದೆ, ದಯವಿಟ್ಟು ಕ್ಷಮಿಸಿ. ಆಮೇಲೆ ನಾವು ವಿಡಿಯೋ ಒಳಗಡೆ ಎಂಟ್ರಿ ಆಗಿಬಿಡೋಣ. ಹೌದು ಸ್ನೇಹಿತರೆ, ಏನು ವಿಡಿಯೋ ಅಂತ ನೀವು ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ. ಲಾಸ್ಟ್ ವೀಕ್ ನಾಲ್ಕು kannada ಸಿನಿಮಾಗಳು ರಿಲೀಸ್ ಆಗಿದೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಾ? ಗೊತ್ತೇ ಇಲ್ಲ ಅನ್ಕಂತೀನಿ. ಸುಮಾರು ಜನಕ್ಕೆ ಗೊತ್ತಿರಲ್ಲ. ಯಾಕಂದ್ರೆ ಅವ್ರ ಪ್ರಮೋಷನ್ನೇ ಆ ರೀತಿ ಮಾಡಿದ್ದಾರೆ. ನಾಲ್ಕು ಚಿತ್ರ ರಿಲೀಸ್ ಆಗಿದೆ. ನಾಲ್ಕು ಚಿತ್ರ ಬಿಡುಗಡೆ ಆದರೆ ಒಂದು ಡಬ್ಬಿಂಗ್ ಮೂವಿ, ಮಲಯಾಳಮಿಂದ ಬಂದಿರುವಂಥ ಡಬ್ಬಿಂಗ್ ಮೂವಿ, ಮೂರು ಸ್ಟ್ರೈಟ್ ಅವೇ ಕನ್ನಡದಲ್ಲಿ ಶೂಟ್ ಮಾಡಿ ರಿಲೀಸ್ ಮಾಡಿರುವಂಥ ಡೈರೆಕ್ಟ್ kannada ಸಿನಿಮಾಗಳು. ಪ್ರಮೋಷನ್ಗಳೇ ಇಲ್ಲ, ಪ್ರಮೋಷನ್ ನಥಿಂಗ್ ಅಂತ ಹೇಳ್ಬೋದು. ಆ ರೀತಿ ಒಂದು ಸಿನಿಮಾ ಮಾಡ್ಕೊಂಡಿದ್ದಾರೆ. ಹೋದ ವಾರ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ಒಂದು ಚಿತ್ರ ಬಿಡುಗಡೆ ಆಗಿದೆ ಸ್ನೇಹಿತರೆ. ಅದರಲ್ಲಿ ನನ್ನ ಗೆಳೆಯ ಒಬ್ಬ ಕ್ಯಾಮೆರಾಮ್ಯಾನ್ ಆಗಿ ವರ್ಕ್ ಮಾಡಿದ್ದಾನೆ. ಅವನು ಕಳೆದ 2 ವರ್ಷಗಳಿಂದ ಈ ಸಿನಿಮಾ ಬಗ್ಗೆ ಹೇಳ್ತಾ ಇದ್ದ, ಇಲ್ಲ ಗುರು, ಆ ಸಿನಿಮಾ ತುಂಬ ಚೆನ್ನಾಗಿ ಬರ್ತಾ ಇದೆ, ಒಳ್ಳೆ ಕಂಟೆಂಟ್ ಇದೆ, ಒಳ್ಳೆ ಲೈನಪ್ ಇದೆ, ಅದರ ಒಳ್ಳೆ ಏನೋ ಟೆಕ್ನಿಷಿಯನ್ಸ್ ಸಹ ಅದ್ಭುತವಾದಂಥ ಒಂದು ಟೆಕ್ನಿಷಿಯನ್ಸ್ ಇದ್ದಾರೆ, ಡೈರೆಕ್ಟರ್ ತುಂಬ ಒಳ್ಳೆ ಪ್ಲ್ಯಾನಿಂಗಲ್ಲಿ ಹೋಗ್ತಾ ಇದ್ದಾರೆ, ಒಳ್ಳೆ ಸಕ್ಸಸ್ ಆಗುತ್ತೆ, ನಮ್ಮ ಇಡೀ ಟೀಮ್ಗೆ ಒಳ್ಳೆ ಹೆಸರು ಬರುತ್ತೆ, ಆರ್ಟಿಸ್ಟಿಂದ ಹಿಡಿದು ಆಮೇಲೆ ಡೈರೆಕ್ಟರ್ಗೆ ಆಗಿರ್ಬೋದು, ನನಗೆ ಆಗಿರ್ಬೋದು, ಒಳ್ಳೆ ಹೆಸರು ಬರುತ್ತೆ ಅಂತ ಆ ಕ್ಯಾಮೆರಾಮನ್ ನನ್ನ ಹತ್ರ ಹಂಚ್ಕೊತ ಇದ್ದ. ಸರಿ, then ನಾನು ರೆಡಿ ಆಗಿಬಿಟ್ಟೆ. ಓಕೆ, ರಿಲೀಸ್ ಆಗುತ್ತೆ ಹೋದ ವಾರ, ಇನ್ನೇನು ರಿವ್ಯೂ ಮಾಡಬೇಡ, ಒಳ್ಳೆ ರಿವ್ಯೂ ಹೇಗಿದೆ, ಯಾವ ರೀತಿ ಇದೆ ಅಂತ ನನ್ನ ಒಪಿನಿಯನ್ ಹೇಳೋಣ ಅಂತ ಅನ್ಕೊಂಡಾಗ ಚೆಕ್ ಮಾಡ್ತೀನಿ ಬುಕ್ ಮೈ ಶೋನಲ್ಲಿ ಒಂದೇ ಒಂದು ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ. ಅದು ಮೆಜೆಸ್ಟಿಕ್ ಮೈನ್ ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ. ಅದು ಬಿಟ್ಟರೆ ಬುಕ್ ಮೈ ಶೋನಲ್ಲಿ ಒಂದೇ ಒಂದು ಶೋ ಎಲ್ಲೂ ತೋರಿಸಿಲ್ಲ. ನಾನಿರೋ ಏರಿಯಾಯಿಂದ ಮೈನ್ ಥಿಯೇಟರ್ಗೆ, ಬೆಂಗಳೂರಲ್ಲಿರೋ ಮೈನ್ ಥಿಯೇಟರ್ಗೆ 22 ಕಿಲೋಮೀಟ್ರ್ ಹೋಗಬೇಕು ಅಂತ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡಿದ್ದಾರೆ. ಈ ಟ್ರಾಫಿಕಲ್ಲಿ ಹೋಗಿ ನೋಡೋಕ್ಕಾಗುತ್ತಾ? ಇಲ್ಲ. ನಾನಿರೋಂಥ ಏರಿಯಾ ಏನೋ ಅಷ್ಟು ಇದು ಅಲ್ಲ, ಒಳ್ಳೆ ಪಾಶ್ ಏರಿಯಾ, ಒಳ್ಳೆ ಥಿಯೇಟ್ರ್ಗಳು ಇರೋಂಥ ಏರಿಯಾ. ಯಾಕೆ ಥಿಯೇಟ್ರ್ಗಳು ಸಿಕ್ಕಿಲ್ಲ ಅಂತಂದರೆ ಇವರ ಪ್ರಮೋಷನ್ ತುಂಬ ವೀಕ್ ಆಗಿದೆ. ವೀಕಾಗಿ ನೀವು ಪ್ರಮೋಷನ್ ಮಾಡ್ಕೊಂಡ್ಬಿಡೋದು. ಪ್ರೊಡ್ಯೂಸರ್ಗಳು, ಹೊಸ ಪ್ರೊಡ್ಯೂಸರ್ಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ, ಬಂದ್ಬಿಡ್ತಾರೆ ಪ್ರೆಸ್ ಮೀಟ್ ಇಟ್ಬಿಟ್ಟು, ನಮ್ಗೆ ಥಿಯೇಟ್ರ್ಗಳು ಸಿಗ್ತಾ ಇಲ್ಲ, ಥಿಯೇಟ್ರ್ಗಳು ಎರಡನೇ ದಿನಕ್ಕೆ ಎತ್ತಾಕ್ಬಿಟ್ಟಿದ್ದಾರೆ, ನಮ್ಮ kannada ಪೋಸ್ಟ್ಗಳು ಇಕ್ತಾ ಇಲ್ಲ, ಹೌದು ಸ್ವಾಮಿ, ನಿಮ್ಮ ಸಿನಿಮಾಗೆ ಡಿಮ್ಯಾಂಡ್ ಇದ್ರೆ ಯಾರು ತಾನೇ ತೆಗಿಯಕ್ಕಾಗುತ್ತೆ? ಯಾರು ತೆಗಿಯಕ್ಕಾಗಲ್ಲ. ಡಿಮ್ಯಾಂಡ್ ಇರೋ ಸಿನಿಮಾಗಳಿಗೆ ತೆಗೆದ್ರೆ ಲಾಸ್ ಆಗೋದು ಥಿಯೇಟರ್ಗಳೇ. ಅವರು ಲಾಸ್ ಆಗಕ್ಕೆ ಇಷ್ಟಪಡಲ್ಲ ಯಾವುದೇ ಒಂದು ಥಿಯೇಟರ್ಗಳು. ನಿಮ್ ಗಮನಕ್ಕಿರ್ಲಿ ದಯವಿಟ್ಟು. ಲಾಸ್ ಆದಾಗ ಮಾತ್ರ ಎತ್ತಿ ಬೇರೆ ಸಿನಿಮಾಗಳು ಹಾಕಂತಾರೆ ಹೊರತು ನಮ್ಮ ಒಂದು ಸಿನಿಮಾಗೆ ಡಿಮ್ಯಾಂಡ್ ಇದ್ರೆ ಸಿನಿಮಾ ಯಾವುದೇ ಕಾರಣಕ್ಕೂ ತೆಗಿಯಲ್ಲ. ಗಮನಕ್ಕಿರ್ಲಿ. ನೀವು ಪ್ರಮೋಷನ್ ವೀಕ್ ಆಗಿ ಮಾಡ್ಕೊಂಡು, ನೀವು ಪ್ರಮೋಷನ್ ಅಚ್ಚುಕಟ್ಟಾಗಿ ಮಾಡದೆ ಜನಕ್ಕೆ ಹೇಗೆ ತಿಳಿಯುತ್ತೆ? ಒಬ್ಬ ತೆಲುಗು ಡೈರೆಕ್ಟರ್ ಹೇಳ್ತಾನೆ, ಅನಿಲ್ ರಾವಿಪುಡಿ, ನನ್ನ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ ಹೇಳೋದಕ್ಕೆ ಪ್ರತಿ ಮನೆ ಬಾಗಿಲ್ಗೆ ಹೋಗಿ ನಾನು ಹೇಳಕ್ ರೆಡಿ ಅಂತ ಹೇಳ್ತಾ ಇದ್ದಾನೆ. ಅನಿಲ್ ರಾವಿಪುಡಿ ಆಲ್ರೆಡಿ ಸ್ಟಾರ್ ಡೈರೆಕ್ಟರ್. ಅಂತ ಒಂದು ಡೈರೆಕ್ಟರ್ ಈ ಮಾತು ಹೇಳ್ಬೇಕಾದ್ರೆ, ಹೊಸ ಸಿನಿಮಾ, ಹೊಸ ಪ್ರತಿಭೆಗಳು, ಹೊಸ ಡೈರೆಕ್ಟರ್, ಹೊಸ ಒಂದು ಅದ್ಭುತವಾದ ಒಂದು ಪ್ರಯತ್ನ, ನಾವು ಎಷ್ಟು ಚೆನ್ನಾಗಿ ಪ್ರಮೋಷನ್ ಮಾಡ್ಬೇಕಂತ ಮಿನಿಮಮ್ ಪ್ಲಾನಿಂಗ್ ಇಲ್ಲ, ಮಿನಿಮಮ್ ಬಡ್ಜೆಟ್ ಇಟ್ಕೊಳ್ಳಲ್ಲ. ಆ ರೀತಿ ಮಾಡೋದ್ರಿಂದ ಯಾರಿಗೆ ಪ್ರಯೋಜನ ಸ್ವಾಮಿ? ಸಿನಿಮಾ ಯಾರು ನೋಡ್ಬೇಕು? ಸಿನಿಮಾ ಮಾಡಿರೋ ಹೀರೋ ಫ್ಯಾಮಿಲಿನೋ ಅಥವಾ ಡೈರೆಕ್ಟರ್ ಫ್ಯಾಮಿಲಿನೋ ಅಥವಾ ಟೆಕ್ನಿಷಿಯನ್ ಫ್ಯಾಮಿಲಿಗಳು ಇಷ್ಟೇನಾ? ಕನ್ನಡ ಜನತೆ ನೋಡ್ಬೇಕು ಸಿನಿಮಾ. ಅವ್ರು ನೋಡಿ ಅವರ ಅನಿಸಿಕೆ ಹೇಳಬೇಕು. ಆವಾಗೇ ಸಿನಿಮಾ ಹಿಟ್ಟಾಗೋದು, ಆ ಸಿನಿಮಾ ತೆಗೆದಿರೋ ಪ್ರೊಡ್ಯೂಸರ್ ಬದುಕೋದು. ಪ್ರೊಡ್ಯೂಸರ್ ಬದುಕಿದ್ರೆ 10 ಸಿನಿಮಾ ಮಾಡ್ತಾನೆ, ಇನ್ನಷ್ಟು ಜನಕ್ಕೆ ಕೆಲಸ ಸಿಗುತ್ತೆ. ಅದು ಗಮನಕ್ಕಿರ್ಲಿ. ಏನೋ ಬಂದ್ವಿ, ಒಂದು ಸಿನಿಮಾ ಮಾಡಿದ್ರು, ಆ ಪ್ರೊಡ್ಯೂಸರ್ ಹೋಗ್ಬಿಟ್ರೆ ನೆಕ್ಸ್ಟ್ ಇನ್ನೊಂದು ಸಿನಿಮಾಗೆ ಹೊಸ ಪ್ರೊಡ್ಯೂಸರ್ ಎಳ್ಕೊಂಬರ್ಬೇಕು. ಏನು ಈ ಸಿಚುವೇಶನ್ ಕ್ರಿಯೇಟ್ ಮಾಡ್ತಾ ಇರೋದು ಯಾರು? ನೀವು ಆಸ್ ಅ ಡೈರೆಕ್ಟರ್ ಆಗಿ ಒಂದು ಸಿನಿಮಾ ಸ್ಟೋರಿ ಹೇಳಿ ಒಪ್ಕೊಂಡಾಗ್ಲೇ ಒಂದು ಬಜೆಟ್ ಅಲ್ಲಿ ನೀವು ಪ್ರಮೋಷನ್ಗೆ ಅಂತ ಇಷ್ಟು ಬಜೆಟ್ ಅಂತ ಸೈಡ್ಗೆ ಇಟ್ಬಿಡ್ಬೇಕು. ಮೊದಲನೇ ಕಾಫಿ ರೆಡಿ ಆಗ್ಬಿಡ್ಲಿ, ಆಮೇಲೆ ನೋಡ್ಕೊಳ್ಳೋಣ. ಏನೂ ಆಗಲ್ಲ ಸ್ವಾಮಿ. ಪ್ರಮೋಷನ್ ನಾವು ಎಷ್ಟೇ ಒಳ್ಳೆ ಕಂಟೆಂಟ್ ಮಾಡಿರ್ಲಿ, ಅಷ್ಟೇ ಒಳ್ಳೆ ಅದ್ಭುತವಾದಂಥ ಒಂದು ಸಿನಿಮಾ ಮಾಡಿರ್ಲಿ, ಪ್ರಮೋಷನ್ ಇರಬೇಕು. ಯಾಕಂದ್ರೆ ಮಿನಿಮಮ್ ಜನ ಫಸ್ಟ್ ಡೇ ಬಂದ್ರೇನೆ ಮೌತ್ ಟಾಕ್ ಆಚೆ ಹೋಗುತ್ತೆ. ಯಾರು ನೋಡ್ಲಿಲ್ಲ ಅಂದ್ರೆ ಮೌತ್ ಟಾಕ್ ಎಲ್ಲಿಂದ ಬರುತ್ತೆ? ಸಿನಿಮಾ ಸಕ್ಸಸ್ ಹೇಗಾಗುತ್ತೆ? ಆ ಪ್ರೊಡ್ಯೂಸರ್ ಹೇಗೆ ಉಳಿತಾನೆ? ಹೊಸ ಡೈರೆಕ್ಟರ್ ಪ್ರತಿಭೆ ಆಚೆ ಹೇಗೆ ಬರುತ್ತೆ? ಆ ಹೊಸ ನಟನ ಪ್ರತಿಭೆ ಆಚೆ ಹೇಗೆ ಬರುತ್ತೆ? ಇದು ಗಮನಕ್ಕಿಲ್ಲ ಅಂದ್ರೆ ನೀವೇನಕ್ಕೆ ಸಿನಿಮಾಗಳು ಮಾಡ್ತಾ ಇದ್ದೀರಾ? ಮಾಡ್ಬೇಡ್ರಿ. ಸಿನಿಮಾಗಳು ಹಾಳಾಗಿ ಹೋಗ್ತಾ ಇದೆ ಕನ್ನಡ ಸಿನಿಮಾ ಇಂಡಸ್ಟ್ರಿ. ಬೇರೆ ಭಾಷೆ ಚಿತ್ರಗಳು ನೋಡ್ತಾ ಇದ್ದೀವಿ, ಗಮನಕ್ಕಿರ್ಲಿ. ಇದೇ ನಮ್ಮ ಕರ್ನಾಟಕದಲ್ಲಿ ತೆಲುಗು, ತಮಿಳು, ಹಿಂದಿ ಸಿನಿಮಾಗಳಿಗೆ ಎಷ್ಟು ಥಿಯೇಟರ್ಗಳು ಸಿಗ್ತಾ ಇದೆ, ನಮ್ಮ ಕನ್ನಡ ಸಿನಿಮಾ ರಿಲೀಸ್ ಆದ್ರೆ ಎಷ್ಟು ಥಿಯೇಟರ್ಗಳು ಸಿಗ್ತಾ ಇದೆ? ಯಾಕಿದು ನೀವು ಗಮನಕ್ಕೆ ತಗಂತ ಇಲ್ಲ? ಪ್ರಮೋಷನ್ಗಳು ಚೆನ್ನಾಗಿ ಮಾಡಿ ಒಳ್ಳೆ ಕಂಟೆಂಟ್ ಮಾಡೋದು ಒಂದು ಹೈಲೈಟ್ ಆದ್ರೆ ಅದನ್ನ ಜನಗಳಿಗೆ ತಲುಪಿಸೋದು ಮತ್ತೊಂದು ಹೈಲೈಟ್ ಆಗಿರುತ್ತೆ. ನಿಮ್ ಗಮನಕ್ಕಿರ್ಲಿ, ಹೊಸ ಪ್ರತಿಭೆಗಳು ಬರಬೇಕು. ಯಶ್ ಎಷ್ಟು ಕಷ್ಟಪಟ್ಟಿದ್ದಾರೆ, ಅವ್ರನ್ನ ನೋಡಿ ಹೊಸ ಪ್ರತಿಭೆಗಳು ಬರ್ತಾ ಇದ್ದಾರೆ. ಯಾರನ್ನು ಪ್ರೋತ್ಸಾಹ ಮಾಡ್ತಾ ಇಲ್ಲ. ಯಶ್ ಅವ್ರ ಸಿನಿಮಾಗೋಸ್ಕರ ಇಡೀ ಇಂಡಿಯಾ ಯಾಕೆ ಕಾಯ್ತಾ ಇದೆ ಅಂದ್ರೆ, ಒಂದು ಒಳ್ಳೆ ಪ್ರತಿಭೆ ಆಚೆ ಬಂದ್ರು, ಒಂದೊಂದೇ ಒಂದೊಂದೇ ಸಿನಿಮಾ ಮಾಡಿಕೊಂಡು KGF ಮೂಲಕ ಇಡೀ ಇಂಡಿಯಾ ಅವರ ಬಗ್ಗೆ ಮಾತಾಡೋ ಥರ ಮಾತಾಡ್ಕೊಂಡ್ರು, ಮಾಡಿದ್ರು.
ಮತ್ತೆ ಇವಾಗ ಅವ್ರ ಸಿನಿಮಾಗೋಸ್ಕರ ವೆಯ್ಟಿಂಗ್ ನಡೀತಾ ಇದೆ, ಯಾವಾಗ ಏಪ್ರಿಲ್ ಬರುತ್ತೆ, ಯಾವಾಗ ನಾವು ಟಾಕ್ಸಿಕ್ ನೋಡ್ತೀರಂತ. ಯಾಕಂದ್ರೆ ಒಂದು ಅಲ್ಟಿಮೇಟ್ ಅಲ್ಟಿಮೇಟ್ ಟ್ಯಾಲೆಂಟೆಡ್ ಪರ್ಸನ್ ಆ ವ್ಯಕ್ತಿ ಯಶ್ ಅವರು. ಅಷ್ಟು ಸುಲಭವಾಗಿ ಅವ್ರ ಹೆಸರು ಮಾಡೋಕ್ಕಾಗಿಲ್ಲ. ಅಂಥ ಟ್ಯಾಲೆಂಟೆಡ್ ಹೀರೋಗಳಾಗಿರ್ಬೋದು, ಡೈರೆಕ್ಟರ್ಗಳಾಗಿರ್ಬೋದು, ನಮ್ಮಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಯಾಕೆ ಅವರೆಲ್ಲ ಬರ್ತಾ ಇಲ್ಲ ಗೊತ್ತಿಲ್ವಾ? ಗೊತ್ತಾ ಸ್ನೇಹಿತರೆ ನಿಮಗೆಲ್ಲ? ಇವನು ನಮ್ಮ ಕ್ಯಾಸ್ಟಾ, ಈ ಡೈರೆಕ್ಟ್ರು ಇವ್ನು ಚಾನ್ಸ್ ಕೊಟ್ಟರೆ ಇವ್ನು ನಮ್ಮ ಕ್ಯಾಸ್ಟೇನಾ, ನಮಗೆ ಹೆಲ್ಪ್ಫುಲ್ ಆಗಿರ್ತಾನ, ಹೋಗ್ಲಿ ಇವನು ಯಾರು ನಮ್ಮೂರೋನಾ, ಇವ್ನಿಗೆ ಚಾನ್ಸ್ ಕೊಟ್ಟರೆ ನಮ್ಗೆ ಏನು ಬರ್ಬೋದು? ಏನು ಸ್ವಾಮಿ, ಸಿನಿಮಾ ಬದುಕಬೇಕಾ ಇಲ್ಲ ನಿಮ್ಮ ಜನ ನೀವು ಇದು ಬದುಕಬೇಕಾ? ಪ್ರತಿ ಟ್ಯಾಲೆಂಟ್ ಇದ್ರೆ ಅವ್ರನ್ನ ಪುಷ್ ಮಾಡಿ. ನೀವು ಸಕ್ಸಸ್ ಆದ್ರೆ ಆಮೇಲೆ ನಿಮ್ಮವ್ರನ್ನು ಕೂಡ ನೀವು ಸಕ್ಸಸ್ ಮಾಡ್ಕೊಬೋದು. ನಿಮ್ಗೆ ಸಕ್ಸಸ್ ಸಿಗ್ಲಿಲ್ಲ, ಅಷ್ಟು ಬೇಗ ನೀವೇನ್ ಮಾಡ್ತೀರಾ? ನಮ್ಮವ್ರನ್ನ ಇಟ್ಕೊಳ್ಳೋಣ. ಏನಕ್ಕೆ, ಯಾರಿಗಿದ್ ಪ್ರಯೋಜನ? ಒಳ್ಳೆ ಟ್ಯಾಲೆಂಟ್ಗಳು ಇದ್ದಾರೆ. ಕನ್ನಡದವ್ರು ಹೋಗಿ ಸೀರಿಯಲ್ಗಳು ಆಚೆ ತೆಲುಗುನಲ್ಲಿ, ಕನ್ನಡದ ಆರ್ಟಿಸ್ಟ್ಗಳು ತೆಲುಗುನಲ್ಲಿ, ತಮಿಳ್ನಲ್ಲಿ ಇನ್ನೊಂದು ಕಡೆ ಮಾಡ್ತಾ ಇದ್ದಾರೆ. ಯಾಕೆ ಸ್ವಾಮಿ ಈ ಸಿಚುವೇಶನು? ಯಾಕೆ ಕನ್ನಡದಲ್ಲಿ ಅವಕಾಶಗಳು ಕೊಡಲ್ವಾ ಯಾರಿಗೂ ನೀವು? ಕನ್ನಡದವ್ರಿಗೆ ಆಗಿರ್ಬೋದು, ಇನ್ನೊಬ್ರಿಗೆ ಆಗಿರ್ಬೋದು, ಅವಕಾಶ ಕೊಡಿ ಟ್ಯಾಲೆಂಟೆಡ್ ಇರೋರಿಗೆ. ಟ್ಯಾಲೆಂಟ್ ಇಲ್ವಾ ಬೇಡ, ಇದ್ದಾರೆ ಟ್ಯಾಲೆಂಟ್ ಇರೋರು ನಿಮ್ಮ ಸುತ್ತಮುತ್ತ ಓಡಾಡ್ತಾ ಇದ್ದಾರೆ. ಆದ್ರೆ ಅವನಿಗೆ ಯಾಕೆ ಅವಕಾಶ ಮಾಡ್ಕೊಡ್ಬೇಕು? ಅವನ್ ಯಾಕೆ ಹೆಸರು ಮಾಡ್ಬಿಡ್ತಾನೆ? ಬೇಡ. ಕನ್ನಡ ಸಿನಿಮಾ ಬೆಳೆದ್ರೆ ನೀವು ಬೆಳಿತೀರಾ, ಇನ್ನಷ್ಟು ಜನ ಇಲ್ಲಿ ಕೆಲಸ ಸಿಗುತ್ತೆ. ಒಂದು ಸಿನಿಮಾ ಮಾಡಿದ್ರೆ ಮಿನಿಮಮ್ 200 ಕುಟುಂಬಗಳು ಹ್ಯಾಪಿಯಾಗಿ 6-7 ತಿಂಗಳು ಹ್ಯಾಪಿಯಾಗಿ ಬದುಕ್ತವೆ ಅಂತ ಒಂದು ಕೆಲಸ ಮಾಡೋಣ. ಅದೇ ರೀತಿ ಸ್ನೇಹಿತರೆ, ನಾನು ಮೇನ್ ಇದು ಮಾತಾಡೋಕೆ ಯಾಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ಪ್ರಮೋಷನ್ಗಳು. ದಯವಿಟ್ಟು ಪ್ರಮೋಷನ್ಗೆ ಅಂತ ಇಷ್ಟು ಬಜೆಟ್ ಅಂತ ಇಟ್ಕೊಂಡು ಆಮೇಲೆ ಸಿನಿಮಾ ಶೂಟ್ ಸ್ಟಾರ್ಟ್ ಮಾಡ್ಕೊಳ್ಳಿ. ಹೊಸ ಪ್ರೊಡಕ್ಷನ್ ಹೌಸ್ಗಳು ಬರಬೇಕು, ಬಂದು ಒಳ್ಳೊಳ್ಳೆ ಸಿನಿಮಾಗಳು ತೆಗಿಬೇಕು, ಹೊಸ ಹೊಸ ಪ್ರತಿಭೆಗಳ ಜೊತೆ ಸಿನಿಮಾಗಳು ಮಾಡಲಿ, ಕನ್ನಡ ಸಿನಿಮಾ ಉಳಿಲಿ ಬೆಳೀಲಿ. ಅದೇ ರೀತಿ ಸ್ನೇಹಿತರೆ, ನಾನೇನಾದರೂ ಮಾತಾಡಿದ್ರಲ್ಲಿ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ನನ್ನ ಒಂದು ಒಪಿನಿಯನ್ ಇದು. ನೀವೇನಂತೀರ? ನಾನು ಮಾತಾಡಿದ ರೈಟ್ ಆರ್ ರಾಂಗ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.